ಆ ಸರ್ಟಿಫಿಕೇಟ್ ಕೊಡಿ, ಆ ಫಾರ್ಮ್. ಸೈಕಲ್ ಜೊತೆಗೆ MCC ಇದೆಯಲ್ಲಪ್ಪ ಅದೆಲ್ಲ.
ಎಲ್ಲ ಟಾಲ್ಸ್ ಎಲ್ಲ ಇದಾಗಿಲ್ವಾ ಸರ್, ಅದೆಲ್ಲ ಬರೀ ಮಾಡೋದು ಕೂಡ ಕಿಟ್ ಇರುತ್ತೆ ಸರ್. ಅದು ಮಾಮೂಲು ಸೈಕಲ್ ಸರ್, ಗೇರ್ ಎಲೆಕ್ಟ್ರಿಕ್ ಗೇರ್ ಇಲ್ಲ ಸರ್.
ಓಕೆ.
ಇದು ಬೇಸಿಕ್ ಸೈಕಲ್ ಸರ್.
ಯಾವ ಊರು ನಿಮ್ಮದು? ಎಷ್ಟು ಕನ್ನಡ ಮಾತಾಡ್ತೀವಿ?
ಕನ್ನಡ ಈಗ
ಹೌದಾ?
ಸರ್ ಇದು ಇಲ್ಲ, ಪೀಪಲ್ ಎಲ್ಲ ಸಪೋರ್ಟ್ ಮಾಡ್ತಾರಲ್ಲ, ಅದರಲ್ಲಿ ನಾನು ಹೋದೆ. ಮಲ್ಗೋದೆಲ್ಲ ಪೆಟ್ರೋಲ್ ಪಂಪ್, ಊಟ ಎಲ್ಲ ಸೆಲ್ಫ್ ಕುಕಿಂಗ್. ಸೊ ಒಳಗಡೆ ಟೆಂಟ್, ಬೆಡ್ಶೀಟ್, ಗ್ಯಾಸ್, ಬಟ್ಟೆ, ಸೈಕ್ಲಿಂಗ್ ಕಿಟ್, ಪಂಚರ್ ಆಗಿ ಅಂದರೆ ಅದು ರೆಡಿ ಮಾಡೋದಕ್ಕೆ ಕಿಟ್, ರಿಪೇರ್ ಆಗಿ ಅಂದರೆ ಟೂಲ್ಸ್ ಕಿಟ್, ಎಮರ್ಜೆನ್ಸಿ ಕಿಟ್ ಎಲ್ಲ ಇರುತ್ತೆ. ಸೊ ಇದು ಟೋಟಲ್ ಸೈಕಲ್ದು ವೆಯ್ಟ್ ಟೋಟಲ್ 122 kg, back side 94 kg, ಮುಂಚೆ 8 kg, cycle 20 kg. ಮಾಮೂಲು ಸೈಕಲ್ ಅಣ್ಣ, ಗೇರ್ ಎಲೆಕ್ಟ್ರಿಕ್ ಏನೂ ಇಲ್ಲ. ನ್ಯಾಷನಲ್ ಹೈವೇಸ್ ಮೇಲೆ ಒಂದು ಗಂಟೆಗೆ 5 ಕಿಲೋಮೀಟ್ರ್ ಕೆಪಾಸಿಟಿ, ಮ್ಯಾಕ್ಸಿಮಮ್ ಕೆಪಾಸಿಟಿ. ಒಂದು ದಿನಕ್ಕೆ ನ್ಯಾಷನಲ್ ಹೈವೇಸಲ್ಲಿ ಟ್ರಾವೆಲ್ ಮಾಡಿ ಅಂದರೆ 50 ಕಿಲೋಮೀಟ್ರ್ ಆಗುತ್ತೆ. ಸ್ಟೇಟ್ ಹೈವೇಸಲ್ಲಿ ಟ್ರಾವೆಲ್ ಮಾಡಿ ಅಂದರೆ 30 ಕಿಲೋಮೀಟ್ರ್ ಆಗುತ್ತೆ. ಆ್ಯಂಡ್ ಸ್ವಲ್ಪ ಹಿಲ್ಲಿ ಏರಿಯಾಸ್ ಅಂದರೆ ಒನ್ ಗಂಟೆಗೆ 1 ಕಿಲೋಮೀಟ್ರ್ ಕೆಪಾಸಿಟಿ ಅಣ್ಣ, ಒಂದು 10 ಕಿಲೋಮೀಟ್ರ್ ಆಗುತ್ತೆ ಒಂದು ದಿನಕ್ಕೆ.
ಒಂದೇ ಸೈಕಲ್ ಮೇಲೆ ಜರ್ನಿ ಮಾಡಿದ್ರೆ ಮತ್ತೆ?
ಇಲ್ಲ ಅಣ್ಣ, ಈಗ ಬರೋ ನಾನು 4 ಸೈಕಲ್ ಚೇಂಜ್ ಮಾಡಿ, ಒಂದು ಡೆಲ್ಲಿಯಲ್ಲಿ ಮಿಸ್ ಆಯಿತು, ಇನ್ನೊಂದು ಜಮ್ಮು ಅಲ್ಲಿ ಟೆರರಿಸ್ಟ್ ಅಟ್ಯಾಕ್ ಟೈಮಲ್ಲಿ ಲಾಕ್ ಆಯಿತು, 3 ಮಹಾರಾಷ್ಟ್ರ ಅಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಆಮೇಲೆ ಪುನೀತ್ ಸರ್ ಅವ್ರದ್ದು ಹೆಂಡತಿಗೆ ಗೊತ್ತಾಗಿ ನಮ್ಮ ಇನ್ವೈಟ್ ಮಾಡಿ ಅವರು ಗಿಫ್ಟ್ ಮಾಡಿದ್ದು ಸೈಕಲ್ದು. ಪ್ಲಸ್ ನಮ್ಮ ಪ್ರೀತಿ ನೋಡಿ ಅಪ್ಪು ಸರ್ ಜೇಮ್ಸ್ ಹಾಕಿದ ಗ್ಲಾಸ್ ಎಲ್ಲ ಕೂಡ ಗಿಫ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಟೀ ಶರ್ಟ್ ಕೂಡ ಅವರೇ ಕೊಟ್ಟಿದ್ದಾರೆ. ಸೆಂಟಿಮೆಂಟ್ಗೋಸ್ಕರ ನಾನು ಇದೇ ಕರ್ನಾಟಕ ಪೂರ್ತಿ ನಾನು ಇದೇ ಮಾಡಿ ಯೂಸ್ ಮಾಡಿದೆ.
ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ಮುತ್ತು ಸೆಲ್ವಣ್ಣ, Pollachi taluk, Coimbatore district, Tamil Nadu state.
Thank you.
ನಾನು ಲಾಸ್ಟ್ ಟೈಮ್ ಇವ್ರಿಗೆ ನೋಡಿದ್ದೆ ಸರ್, ಒಂದು ಮಾಧ್ಯಮದವ್ರು ಇವ್ರಿಗೆ ಇದು ಮಾಡಿದ್ರಿ ಸರ್, ಅದು ಇಂಟರ್ವ್ಯೂ ಮಾಡಿದ್ರಿ ಸರ್ ನಿಮ್ಗೆ.
ಹಾಂ, ಡಿಜಿಟಲ್ ಮಾಧ್ಯಮ, ಡಿಜಿಟಲ್ ಮಾಧ್ಯಮ.
ಅದು ರೋಡ್ ಮ್ಯಾಗ ಡಿಜಿಟಲ್ ಮಾಧ್ಯಮ ಅದು ನಾನು ಲಾಸ್ಟ್ ಟೈಮ್ ನೋಡಿದ್ದೆ ಸರ್. ಅದು ಯಾಕಂದ್ರೆ ಸಿಕ್ಕಿದ್ದು ನಮ್ದು ಇಲ್ಲಿ ತನಕ ಬಂದಾರಂದ್ರೆ ನಾವು ಸ್ವಲ್ಪ ಏನೋ ಪುಣ್ಯ ಮಾಡೇವು ಅಂತ ಅನ್ಕೋತೀವಿ.
ಅದೇ ಅದೇ.
ಯಾಕಂದ್ರೆ ನಾ ಒಂದು ಬಿಫೋರ್ ಒಂದು 3-4 ತಿಂಗಳು ಹಿಂದೆ ನೋಡಿದ್ದಾರೆ ಸರ್, ಅದು ಇಂಟರ್ವ್ಯೂ ಮಾಡಿದ್ರಿ ಸರ್. ಅದು ನನಗೆ ಒಂದು ಒಳ್ಳೆ ಹೆಮ್ಮೆ ಅನಿಸ್ತ್ರಿ ಸರ್ ಅಲ್ಲಿ. ಯಾಕಂದ್ರೆ ಅದ್ರೊಳಗೆ ಅಪ್ಪು ಅಭಿಮಾನಿ ಫ್ಯಾನ್ಸ್ ಆಗಿ ಅವ್ರು ಎಷ್ಟೋ ಹೆಲ್ಪ್ ಮಾಡ್ಯಾರ. ನಾವು ಎಲ್ಲರಿಗೆ ಒಂದು ಸಮಾಜ ಒಳಗೆ ಒಂದು ಒಳ್ಳೇದು ಮಾಡೋಣ ಅಂತ ಒಳ್ಳೇದು ಮಾಡಿ ಇವ್ರ ಜೊತೆಗೆ ನಾವು ಹೆಲ್ಪ್ ಮಾಡ್ತೀವಿ ಸರ್. ನಮ್ಮಿಂದ ಏನು ಬೇಕು ಎಲ್ಲಾನು ಹೇಳ್ರಿ, ನಾವು ಸಪೋರ್ಟ್ ಇರ್ತೇವೆ ಸರ್ ನಿಮ್ಗೆ.
ಪ್ರೀತಿ ಸಾಕು.
ಇಲ್ಲ ಸರ್.
ಕ್ಯಾಮ್ರಾ ಇದು ಮಾಡಿಸಿದ್ದು ಆನ್ ಮಾಡು, ಮುಂದೆ ಬಾ ಸಿದ್ದು, ಮುಂದೆ ಬಾ ಸಿದ್ದು, ಮುಂದೆ ಬಾ.
ಸರ್ ಓಕೆ ಹೇಳ್ತಾರೆ. ಸೊ ಇದು ನಮ್ಮ ಹೆಸರು ಮುತ್ತು. ನಮ್ಮ ಹೆಸರು ಮುತ್ತು ಸೆಲ್ವನ್, ತಮಿಳ್ನಾಡು. ನಾನು ಅಪ್ಪು ಸರ್ ತೀರೋದ ಮೇಲೆ ಒಂದು ತಿಂಗಳಲ್ಲಿ ಸೈಕಲ್ ಎಲ್ಲ ರೆಡಿ ಆಗಿಬಿಟ್ಟು ಅವ್ರಿಗೋಸ್ಕರ ಒಂದು ಧನ್ಯವಾದ ಯಾತ್ರೆ ಮಾಡ್ತೇನೆ. ಈ ಪ್ರಯಾಣ ಟೋಟಲ್ 3 ವರ್ಷ, 1111 ದಿನ, 4 ದೇಶ ಅಂಡ್ 34,300 ಕಿಲೋಮೀಟರ್ ಪ್ರಯಾಣ. ಇದು ನಾನು 21 ಡಿಸೆಂಬರ್ 2021 ಟ್ರಾವೆಲ್ ಸ್ಟಾರ್ಟ್ ಮಾಡಿ ತಮಿಳ್ನಾಡು ಟು ಲಡಾಖ್ ವಿಯಾ ಆಂಧ್ರ ಪ್ರದೇಶ್, ಮಧ್ಯಪ್ರದೇಶ್, ಚಂಡೀಗಢ ರೂಟಲ್ಲಿ ಹೋಗಿ ಲಡಾಖ್ ಟು ಜಮ್ಮು ವಿಯಾ ಕಾರ್ಗಿಲ್ ಹೋಗಿ ಜಮ್ಮು ಟು ಗೋವಾ ವಿಯಾ ರಾಜಸ್ಥಾನ್, ಹರಿಯಾಣ, ಪಂಜಾಬ್, ರಾಜಸ್ಥಾನ್, ಗುಜರಾತ್, ಮಹಾರಾಷ್ಟ್ರ ರೂಟಲ್ಲಿ ಗೋವಾ ಬಂದ್ಬಿಟ್ಟು ಗೋವಾದಿಂದ ಇಲ್ಲಿ ಬರ್ತೀನಿ. ಸೊ ಇದರಲ್ಲಿ ನಾನು ಎಲ್ಲ ತಾಲೂಕು ಹೋಗಿ ಅವರ ಹೆಸರಲ್ಲಿ ಸುಮ್ಮನೆ ಹೋಗಿಲ್ಲ, ಅದು ಅವ್ರ ಹೆಸರಲ್ಲಿ ನಾನು ಗಿಡ ಪ್ಲಾನ್ ಮಾಡ್ತೀನಿ. ಎಲ್ಲ ತಾಲೂಕು ಹೋಗಿ ಅಲ್ಲಿ ಅಪ್ಪು ಅಭಿಮಾನಿಗಳು ಇಲ್ಲ ಏದೋ ಒಂದು social service club, social workers help ತಗೊಂಡು ಅಲ್ಲಿ ಗಿಡ ಪ್ಲಾನ್ ಮಾಡ್ತೀನಿ. ಈಗ ಬರೇ ನಾನು 3,51,000 ಗಿಡ ಪ್ಲಾನ್ ಮಾಡಿ. ಅಂಡ್ ಇದು ಆ್ಯಕ್ಚುಲ 5 ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್, ಅದರಲ್ಲಿ ಆಲ್ರೆಡಿ 2 ಆಯಿತು. ಇದು 3 ವರ್ಷ, 34,300 ಕಿಲೋಮೀಟರ್, 4 ದೇಶ, 1111 ದಿನ ಪ್ರಯಾಣಕ್ಕೋಸ್ಕರ ವರ್ಲ್ಡ್ ಲಾಂಗೆಸ್ಟ್ ಸೈಕ್ಲಿಂಗ್ ಒಂದು ರೆಕಾರ್ಡ್. ಆಕ್ಚುಲ್ ಲಾಸ್ಟ್ ರೆಕಾರ್ಡ್ ಅಮೆರಿಕಾಲ ಒಬ್ರು ಮಾಡಿ, ಲೀ ಕೋಲ್ಡ್ನವರು, ಅವರು 752 ದಿನ ಮಾಡಿ. ಸೊ ನಮ್ದು ಈಗ ಆಲ್ರೆಡಿ 874 ದಿನ ಆಯಿತು. ಸೊ ಆಲ್ರೆಡಿ ಬೀಟ್ ಆಯಿತು, ಬಟ್ ನಮ್ಮದು ಟಾರ್ಗೆಟ್ 1111 ದಿನ. ಅಂಡ್ ನಮ್ಮ ಸೈಕಲ್ ಟೋಟಲ್ ಇದು 122 kg weight. So ಇದು ಆ್ಯಕ್ಚುಲಿ ಸ್ವಲ್ಪ ಈ ಪ್ರಯಾಣ ಅಲ್ಲಿ ಸ್ಟೇಟ್ ಕೊಲಾಬ್ರೇಷನ್ ಇರೋದಕ್ಕೋಸ್ಕರ ಅಷ್ಟು ಪ್ರಾಪರ್ ಸ್ಪಾನ್ಸರ್ ಇಲ್ಲ. ಸೊ ನಾನು ಮಲ್ಗೋದೆಲ್ಲ ಪೆಟ್ರೋಲ್ ಪಂಪು, ಊಟ ಎಲ್ಲ ಸೆಲ್ಫ್ ಕುಕಿಂಗ್. ಪೀಪಲ್ ಎಲ್ಲ ಮುಂಚೆ ಡೊನೇಷನ್ ಬಾಕ್ಸಲ್ಲಿ ಅವ್ರದ್ದು ಏಬಲ್ ಸಪೋರ್ಟ್ ಮಾಡ್ತಾರೆ. ಸೊ ಆ ಹೆಲ್ಪ್ ತಗೊಂಡು ನಮ್ಮ ಕಡೆ ಟೆಂಟ್, ಬೆಡ್ಶೀಟ್, ಗ್ಯಾಸ್ ಎಲ್ಲ ಇರುತ್ತೆ. ಮಲ್ಗೋದೆಲ್ಲ ಎಲ್ಲಿ 24 ಅವರ್ಸ್ ಪೆಟ್ರೋಲ್ ಪಂಪ್ ಸಿಗ್ದು ಅಲ್ಲಿ ಟೆಂಟ್ ಹಾಕಿ ಮಲಗಿ, ಬೆಳಗ್ಗೆ ಎಲ್ಲಿ ಜಾಗ ಸಿಗ್ದು ಅಲ್ಲೇ ನಮ್ಮ ಕಡೆ 2 kg cylinder ಎಲ್ಲ ಕೂಡ ಇರುತ್ತೆ. ನಾನೇ ಊಟ ಕುಕ್ ಮಾಡಿ ಸೆಲ್ಫ್ ಕುಕಿಂಗ್ ಮಾಡಿ ಹೋಗಿದ್ನೆ. ಎಲ್ಲ ತಾಲೂಕು ಹೋಗಿ ಗಿಡ ಪ್ಲಾನ್ ಮಾಡಿಬಿಟ್ಟು ಹೋಗಿದ್ನೆ. ಸೊ ಅದಕ್ಕೆ ಇದು ಲೆಗ್ ಮಿಷನ್ ಆಫ್ ಇಂಡಿಯಾನ ಒಂದು ರೆಕಾರ್ಡ್. ಆ್ಯಂಡ್ ಇದು ಆ್ಯಕ್ಚುಲ ಇದು ಬರೇ ನಾನು ಈ ಪ್ರಯಾಣ ಅಲ್ಲಿ ಇದು ನಮ್ಮದು ಟ್ರಾವೆಲ್ ಮಾಡೋದು 4th cycle. ಒಂದು ಡೆಲ್ಲಿಯಲ್ಲಿ ಚೇಂಜ್ ಮಾಡಿ, ಇನ್ನೊಂದು ಜಮ್ಮಲ್ಲಿ ಒಂದು ಟೆರರಿಸ್ಟ್ ಅಟ್ಯಾಕ್ ಟೈಮಲ್ಲಿ ಲಾಕ್ ಆಯ್ದ ಟೈಮ್ ಚೇಂಜ್ ಮಾಡಿ, ಮೂರನೇ ಸೈಕಲ್ ಮಹಾರಾಷ್ಟ್ರಲ್ಲಿ ಒಂದು ಆಕ್ಸಿಡೆಂಟ್ ಆಯ್ದ ಟೈಮ್ ಚೇಂಜ್ ಮಾಡಿ. ಸೊ ಇದು 4 ಸೈಕಲ್ ಅಶ್ವಿನಿ ಮೇಡಮ್ ಪುನೀತ್ ಸರ್ ಅವ್ರದ್ದು ಹೆಂಡತಿಗೆ ಗಿಫ್ಟ್ ಮಾಡಿ ಇದು ಸೈಕಲ್. ಸೊ ಅಂಡ್ ಇದು ಬರೀ 116 ಟೈರ್ಸ್ ಚೇಂಜ್ ಮಾಡಿ, ಅದಕ್ಕೋಸ್ಕರ ಮೋಸ್ಟ್ ಟೈರ್ಸ್ ಚೇಂಜ್ ಟ್ರಾವೆಲ್. ಪ್ರಯಾಣ ತೀರೋದ ಮುಂಚೆ ಒಂದು 200 ಆಗುತ್ತೆ. ಸೊ ಅದಕ್ಕೋಸ್ಕರ ಮೋಸ್ಟ್ ಟೈರ್ಸ್ ಚೇಂಜ್ ಟ್ರಾವೆಲ್ ಒಂದು ಗಿನ್ನಸ್ ವರ್ಲ್ಡ್ ರೆಕಾರ್ಡ್. ಅಂಡ್ ಇಷ್ಟ ಗಿಡ ಪ್ಲಾನ್ ಮಾಡೋದು 5 ಲಕ್ಷ ಗಿಡ ಪ್ಲಾನ್ ಮಾಡೋದು ಪ್ಲಾನ್, 3,51,000 ಗಿಡ ಪ್ಲಾನ್ ಮಾಡಿ ಇನ್ನೂ 1,49,000 ಗಿಡ ಪ್ಲಾನ್ ಮಾಡಬೇಕು. ಸೊ ಅದಕ್ಕೋಸ್ಕರ ಗ್ರೀನ್ ಮ್ಯಾನ್ ಆಫ್ ಇಂಡಿಯಾನ ಒಂದು ಗಿನ್ನಸ್ ವರ್ಲ್ಡ್ ರೆಕಾರ್ಡ್. ಅಂಡ್ ಇಷ್ಟು ದೂರ ಏದು ಸ್ಟೇಟ್ದು ಲ್ಯಾಂಗ್ವೇಜ್ ಗೊತ್ತಿಲ್ಲ, ಅದು ಕಲ್ಚರ್ ಗೊತ್ತಿಲ್ಲ, ಅದು ಎಲ್ಲ ಕಡೆ ಹೋಗಿ ನಮ್ಮದು ಸೆಲ್ಫ್ ಸಪೋರ್ಟಲ್ಲಿ ಸರ್ವೆ ಮಾಡೋದಕ್ಕೋಸ್ಕರ ಬೆಸ್ಟ್ ಸರ್ವೇವರನ್ನು ಒಂದು ರೆಕಾರ್ಡ್ ಕೊಡ್ತಾರೆ. ಸೊ 5 ರೆಕಾರ್ಡ್ ಈಗ 2 ಆಲ್ರೆಡಿ ಆಯಿತು, ಇನ್ನು 3 ಆಗಬೇಕು. ಸೊ ಅಂಡ್ ಎಲ್ಲ ಕಡೆಯೂ ನಮ್ಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಮೇನಾಗಿ ಕರ್ನಾಟಕದಲ್ಲಿ ನಮ್ಗೆ ಕರ್ನಾಟಕ ಪೊಲೀಸ್ ತುಂಬ ಸಪೋರ್ಟ್ ಮಾಡಿ, ಅಪ್ಪು ಅಭಿಮಾನಿಗಳು ಹೇಳಕ್ಕೆ ಬೇಡ, ಎಲ್ಲ ಕಡೆ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಈ ಪ್ರಯಾಣ ಅಲ್ಲಿ ಈ ಸಪೋರ್ಟ್ ಮಾಡಿದ ಎಲ್ಲ ಜನ ಈಗ ಬಂದು ಸ್ಪೋರ್ಟ್ಸ್ ಇವರ ಅಣ್ಣ ಅವರು DC ಆಫೀಸಲ್ಲಿ ಭೇಟಿ ಮಾಡಿ ನಮ್ಗೆಲ್ಲ ಇವರು ಸಪೋರ್ಟ್ ಮಾಡಿದ್ರೆ ಎಲ್ಲರಿಗೂ ನಮ್ಗೆ ತುಂಬ ಧನ್ಯವಾದಗಳು ಸರ್.
ಅದು ಹಾಕಿ ಅಂದರೆ ನಮ್ಮ ಟೈಪ್ ಇರೋದು 1 ಗಂಟೆಗೆ ಒನ್ ಒನ್ ಸಿಪ್ಪ ಕುಡಿಬೇಕು. ನಿಮ್ಮ ಟೈಪ್ ಅಂದರೆ ಒನ್ ಬೆಳಗ್ಗೆ ಎಂಪ್ಟಿ ಸ್ಟಮಕಲ್ಲಿ 250 ml.
250 ml ಅಂದ್ರೆ ಒಂದು
But
ಅಲ್ಲ, ಒಂದು
ಗ್ಲಾಸ್, ಒಂದು ಗ್ಲಾಸ್.
ತುಂಬ ಕಷ್ಟ, ಅದು ಕುಡಿಯೋಕ್ಕೆ ಆಗಲ್ಲ.
ಬೆಂಡೆಕಾಯಿ ಎರಡು ಭಾಗ ಮಾಡಿ ನೀರು ಹಾಕ್ಬೇಕು.
ಫಸ್ಟ್ ಬೆಂಡೆಕಾಯಿ ವಾಶ್ ಮಾಡಿ ಸರ್, ಅರ್ಧ ಲೀಟರ್ ನೀರು, ಮಿಡಲಲ್ಲಿ ಒಂದು ಕಟ್ ಮಾಡಿದ ಮೇಲೆ ವಾಶ್ ಮಾಡಲ್ಲ, ಒಳಗಡೆ ಹಾಕ್ಬೇಕು ಅಷ್ಟೇ.
ಹಾಂ ಹಾಂ
ನೀರಲ್ಲಿ ಹಾಕಿ ರಾತ್ರಿ ನೆನೆಕಿಡ್ಬೇಕು ರೀ.
ಬೆಳಗ್ಗೆ 4 ಗಂಟೆ.
ರಾತ್ರಿ ನೆನೆಕಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಕುಡಿಬೇಕು ಅವೇ ನೀರು.
ನೀರು ನೀರು.
ಅದು 6 ಅವರ್ಸ್ ಕ್ಯಾಲ್ಕುಲೇಷನ್ ಇಲ್ಲ, ನೈಟ್ 10 ಗಂಟೆ ಟು 4 ಗಂಟೆ ನೀರಲ್ಲಿ ಇರಬೇಕು, ಆ ಟೈಮ್ ಬೇಕು.
ಹಾಂ, ಓಕೆ ಓಕೆ, ಸರಿ.
ಅಂದ್ರೆ 4 ಗಂಟೆ ಅಂದ್ರೆ 8
ನಶಿಕ್ನಾಗೆ ಕುಡಿಬೇಕ್ರಿ 4 ಗಂಟೆಗೆ ಅದ್ರ ಕೆಲಸ.
ಹಾಂ.
ಗಂಟೆ, 8 ಗಂಟೆ ನೀರಲ್ಲಿ ಇರ್ಬೇಕು.
ನಮ್ಗೆ ಟ್ರಾವೆಲ್ ಸ್ಟಾರ್ಟ್ ಮಾಡಿದ್ದು ಫಸ್ಟ್ 3 ತಿಂಗಳು ತುಂಬ, ಅದು I mean ಟ್ರಾವೆಲೇ ಸ್ಟಾಪ್ ಮಾಡಿದ ಟೈಮಲ್ಲಿ ನೀ ಪೇನ್ ಆಯಿತು ಸರ್.
ಹ್ಞೂ ಹ್ಞೂ
ಸ್ಟಾಪ್ ಮಾಡ್ಲಾನು ಒಂದು ಥಿಂಕಿಂಗ್ ಬಂದ ಟೈಮ್ ಅಷ್ಟು ನೀ ಪೇನ್ ಆಯಿತು.
ಹ್ಞೂ.
ಆ ಟೈಮೇ ಒಂದು ಫೇಮಸ್ ಡಾಕ್ಟರ್ ತಮಿಳ್ನಾಡಲ್ಲಿ ನೋಡಿದ ಟೈಮ್ ಇದು ಇದು ಮಾಡು, ಬಟ್ ಅದು ಇಮಿಡಿಯೇಟಾಗಿ ರಿಸಲ್ಟ್ ಕೊಡಲ್ಲ.
ಹ್ಞೂ.
12 ವೀಕ್ಸ್ ಮಿನಿಮಮ್ ಖಂಡಿತ ಬೇಕು.
ಓಕೆ
12 ವೀಕ್ಸ್ಗೆ ಏದು ರಿಸಲ್ಟು ಇದಾಗಲ್ಲ. ಬಟ್ ಆಮೇಲೆ ಅದು ನೀ ಸ್ಟ್ರಾಂಗ್ ಆಗೋದು ನಮಗೆ ಗೊತ್ತಾಗುತ್ತೆ.
ಓಕೆ.
ಬಟ್ ಅದು ಬಿಟ್ಟು ಈಗ ಬರೀ 1.5 ವರ್ಷ ಆಯಿತು, ಈಗ ಬರೀ ನಮ್ಗೆ ಒನ್ ಟೈಮ್ ಕೂಡ ನೀ ಪೇನ್ ಬಂದಿಲ್ಲ.
ಬಟ್ ನಮಗೆ ಬೆಂಡೆಕಾಯ್ದಿಂದ ಏನಾಗ್ತದೆ ಗೊತ್ತಂದ್ರೆ, ಸ್ಟಮಕ್ ಹಾರ್ಟ್, ಆಮೇಲೆ ಸ್ಟ್ರೆಂತ್ ಬರ್ತದೆ ಗೊತ್ತಿತ್ತು ನಮಗೆ. ಬಟ್ ಇದು ನೀರು ಕುಡಿಯೋದು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಇದು ಒಂಥರ ನಾಲೆಜ್ ನಮಗೆ ಈಗ.
ಬಟ್ ಇದು ನಾನು 1.5 ವರ್ಷ ಕುಡಿದ್ದೀನಿ ಸರ್. ಈಗ ಕುಡಿತಾ ಕೂಡ ವಾಮಿಟ್ ಬರುತ್ತೆ, ಅದು ಕುಡಿಯೋಕೆ ಆಗಲ್ಲ, ತುಂಬ ಕಷ್ಟ.
ಹೌದಾ?
ಹ್ಞೂ.
ನಾನೇ ಇದೆಲ್ಲ ಇದು ಮಾಡಿಬಿಟ್ಟು அப்படியே ಒಂದು ಟೈಮಲ್ಲಿ ಕುಡಿಬೇಕು, ತುಂಬ ಜಲ್ಲಿಯ ಇರುತ್ತೆ.
ಹೌದು, ಜಲ್ಲಿ ಇರುತ್ತೆ, ಹೌದು.
ಅದು ನೈಟೆಲ್ಲ ರೈಸ್ ಮಾಡಿ ಅಂದರೆ ಬೆಳಗ್ಗೆ ಖಂಡಿತ ವಾಮಿಟ್ ಬರುತ್ತೆ ಅದು ಕುಡಿತ ಅಂದರೆ. ಬಟ್ ಅದು ತುಂಬ ಇದು.
ಎಫೆಕ್ಟಿವ್.
ಪದ್ಧತಿ ನೋಡಿ ಸರ್, ನಶಿಕ್ನಾಗ ಅದೆಲ್ಲ ಮಾಡಿ ಇವತ್ತು ಪಟ್ಟ ಹೊಡೆದು ನಾವು ಹಚ್ಚಿಲ್ಲ ಇಲ್ಲ ವಿಜಾಪುರದವ್ರಿಗೆ.
ಇಲ್ಲ, actually veg 3 times better than non veg sir, health wise. ಹೆಸರು ಕಾಳು ಅನಂಡಿಗೆ ಹಾಂ ಇಲ್ಲ, ಬಟ್ ನಾನು ತುಂಬ ನಾನ್ ವೆಜ್ ಲವರೇ.
ನೀವೆಲ್ಲ ವೆಜಿಟೇರಿಯನ್ ಮಾಡ್ತಾರಲ್ಲ ಹೋದಲ್ಲಿ ಎಲ್ಲರೂ?
ಬಟ್ ನಾನೇ ವೆಜ್ಜೇ ಮ್ಯಾಕ್ಸಿಮಮ್ ಯೂಸ್ ಮಾಡ್ತೇನೆ ಟ್ರಾವೆಲ್ಗೋಸ್ಕರ. ಅಲ್ಲಿ ಏದೋ ಸ್ಪೆಷಲ್ ಐಟಮ್ ಇರುತ್ತೆ ಅಂದರೆ ಮಾಡ್ತೇನೆ ಅಷ್ಟೇ.
ಓಕೆ, ಅಷ್ಟೇ.
ಹಾಂ ಸರ್, 98% ಸೆಲ್ಫ್ ಫುಡ್ ಅವೇ ಸರ್. ಏದೋ ಟೈಮ್ ಸಿಕ್ಕಿಲ್ಲ, ಇಲ್ಲ ಬಿಸಿಲಿ ಅದು ಇದನ್ನು ಕುಕ್ಕಿಂಗ್ ಮಾಡಿಲ್ಲ ಅಂದರೆ ಔಟ್ಸೈಡ್ ಅದು ನಾನೇ ಕಸ್ಟಮೈಸ್ ಮಾಡ್ತೇನೆ.
ಸೆಲ್ಫ್ ಕುಕ್ಕಿಂಗ್ ಮಾಡ್ತೀರಾ?
ಇಲ್ಲ ಹೊರಗಡೆ ಮಾಡ್ತೇನೆ ಅಂದರೆ ಅವ್ರ ಕಡೆ ವೈಟ್ ಹಾಕಕ್ಕೆ ಹೇಳಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಕ್ಕೆ ಹೇಳಿ, ಚಿಲ್ಲಿ ನಾನೇ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿಕೊಡಿ ಅಂದರೆ ಮಾಡಿ ಕೊಡ್ತಾರೆ ಎಲ್ಲ ಕಡೆ.
ಮಾಡಿಕೊಡ್ತಾರೆ. ಸಪೋರ್ಟ್ ಇದೆಯಲ್ಲ.
ಹಾಂ ಇದೆ ಸರ್.
ಸರ್, ಹೊರಡೋಣ ಸರ್. ಸರ್, ಆಶ್ರಮ ಹೊರಡೋಣ. ಅಲ್ಲಿ ಹೋದ್ರೆ 8 ಗಂಟೆ ಆಗ್ಬಿಡುತ್ತೆ.
ಹಾಂ ಹೌದು ಸರ್. ಹಾಂ ಸರಿ ಸರ್.
ಇಲ್ಲ, ಇಲ್ಲಿ ಕೊತ್ತಂಬರಿ ಮಿಕ್ಸರ್ ಮಾಡಿ ಮೂರೇ ಐಟಮ್ ಅಲ್ಲ, ಕೊತ್ತಂಬರಿ, ಕರಿಬೇವು, ಅದ್ರಕ್ ಎಷ್ಟು?
ಸ್ವಾಮೀಜಿ ಮೊನ್ನೆ.
ಏನು 8 ಕಿಲೋಮೀಟರ್ ಆಗ್ತದೆ? ಬಿಜಾಪುರದಾಗ ಐತಿ.
ಅಣ್ಣ, ಬಂದ್ ಮಾಡಲಿ.
ಅದು ಓಪನ್ ಅನ್ನೋ ಸ್ವಂತ ಒಂದು ಮೂರು ಅದ ಸರ್.
ಹ್ಞೂ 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 ಹ್ಞೂ.
ಹ್ಞೂ, ಅದ.